ರಾಜ್ಯಾದ್ಯಂತ ಯಾತ್ರೆಯನ್ನ ಬಿಜೆಪಿ ಮಾಡ್ತಾ ತಮ್ಮ ಅವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಪೆಟ್ರೋಲ್ ಡೀಸೆಲ್ ಬೆಲೆ ಎಲ್ಲ ಏರಿಸ್ತವ್ರು ಯಾರು ಗ್ಯಾಸ್ ಬೆಲೆ ಎಲ್ಲ ಏರಿಸ್ತವ್ರ ಯಾರು ಅದಕ್ಕೇನು ಉತ್ತರ ಹೇಳ್ತಾರೆ ಎಲ್ಲ ಎಸೆನ್ಶಿಯಲ್ ಕಮೋಡಿಟೀಸ್ ಎಲ್ಲ ಬೆಲೆ ಜಾಸ್ತಿ ಆಗಿರ್ಬೇಕಂದ್ರೆ ಇಟ್ ಇಸ್ ಬಿಜೆಪಿ ರೆಸ್ಪಾನ್ಸಿಬಲ್ ನರೇಂದ್ರ ಮೋದಿ ಅವರು ಸರ್ಕಾರ ಕಾರಣ ಇದಕ್ಕೆ ನಾವು ಬಹಳ ಅಂತಂದ್ರೆ ಒಂದು ಏಳೆಂಟು ಸಾವಿರ ಕೋಟಿ ತೆರಿಗೆ ಹೆಚ್ಚಾಗಿರ್ಬೋದು ಅಂದ್ರೆ ಬೇರೆ ಬೇರೆ ಈಗ ರೈ ಹೆಚ್ಚು ಮಾಡಿದೀವಿ ನಮ್ಗೆ ಸರ್ಕಾರಕ್ಕೆ ಗೊತ್ತದ ಅದು ರೈತರಿಗೆ ವರ್ಗಾವಣೆ ಮಾಡ್ತೀವಿ ರೈತರಿಗೆ ವರ್ಗಾವಣೆ ಆಗೋದು ಅದು ರೈತರಿಗೆ ಕೊಡಬೇಡಿ ಅಂತ ಇವರು ಇದು ಮಾಡಿದ್ರೆ ಪ್ರತಿಭಟನೆ ಮಾಡಿದ್ರೆ ರೈತ ವಿರೋಧಿಗಳ ಇವರು ಹಾ ಗ್ಯಾಸ್ ಬೆಲೆ ಹೆಚ್ಚಿಗೆ ಹೆಚ್ಚಿಗೆ ಮಾಡಿದ್ರೆ ಯಾರಿಗೆ ಜಾಸ್ತಿ ಆಗೋದು ಐವತ್ತು ರೂಪಾಯಿ ಒಂದು ಗ್ಯಾಸ್ಗೆ ಹೆಚ್ಚು ಮಾಡಿದ್ದಾರೆ ಯಾಕೆ ಮಾಡಿದ್ರು ಕ್ರೂಡ್ ಆಯಿಲ್ ಬೆಲೆ ಏನಾಗಿದೆ ಈಗ ಏನಾಗಿದೆ ರೀ ಗೊತ್ತಾ ನಿಮಗೆ ಹಾ ಆಯಿಲ್ ಬೆಲೆಗೂ ಬೆಲೆ ಪೆಟ್ರೋಲ್ ಡೀಸೆಲ್ ಬೆಲೆಗೂ ಹೆಚ್ಚು ಮಾಡೋದಕ್ಕೆ ಸಂಬಂಧ ಇದೆ ಕ್ರೂಡ್ ಆಯಿಲ್ ಬೆಲೆ ಮನಮೋಹನ್ ಸಿಂಗ್ ಅವರು ಇದ್ದ ಕಾಲದಲ್ಲಿ ನೂರ ಇಪ್ಪತ್ತು ಡಾಲರ್ ಒಂದು ಬ್ಯಾರಲ್ಗಿತ್ತು ಈಗ ಎಷ್ಟಾಗಿದೆ ಗೊತ್ತಾ ಅರವತ್ತೈದು ಡಾಲರ್ ಮತ್ತೆ ಯಾಕೆ ನೀವು ಹೆಚ್ಚು ಮಾಡಿದ್ರಿ ಯಾಕೆ ಹೆಚ್ಚು ಮಾಡಿದ್ರಿ ಅದ್ರ ವಿರುದ್ಧ ಮಾತಾಡಿ ಸಿ ಜೆ ಬಿಜೆಪಿ ಅವರಿಗೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಮಾರಲ್ ರೈಟ್ ಇಲ್ಲ ನಂಬರ್ ಒನ್ ನಂಬರ್ ಟೂ ಬೆಲೆ ಏರಿಕೆ ಆಗಿರೋದು ಅವ್ರ ಕಾಲದಲ್ಲೇ ಕೇಂದ್ರ ಸರ್ಕಾರದ ತಪ್ಪು ನೀತಿಯಿಂದಾಗಿ ಬೆಲೆ ಏರಿಕೆ ಜಾಸ್ತಿ ಆಗಿದೆ ಅವರು ಪೆಟ್ರೋಲ್ ಡೀಸೆಲ್ ಬೆಲೆ ಇವತ್ತು ಎಷ್ಟೊಂದು ಗ್ಯಾಸ್ ಗ್ಯಾಸ್ ಉಪಯೋಗಿಸ್ತೀಯಾ ಎಷ್ಟೊಂದು ಗ್ಯಾಸ್ ಬೆಲೆ ಎಷ್ಟೀಗ ಹೌದು ನರೇಂದ್ರ ಮನಮೋಹನ್ ಸಿಂಗ್ ಅವರು ಇದ್ದಾಗ ಎಷ್ಟಿತ್ತು ನಾನ್ನೂರು ನಾಲ್ಕ್ ನೂರು ರೂಪಾಯಿ ಇತ್ತು ಈಗ ಎಷ್ಟಾಗಿದೆ ಆ ಇದ್ರ ಆಗ್ಲಿ ಅವತ್ತ ಎಷ್ಟಿತ್ತು ಬೆಲೆ ಕೂಡ ಇಲ್ ಬೆಲೆ ಸಬ್ಸಿಡಿ ಆಹ್ ನಾವ್ ಸಬ್ಸಿಡಿ ಕೊಡ್ತಾ ಇದ್ದೋ ಇವ್ರೇನ್ ಮಾಡಿದ್ರು ಸಬ್ಸಿಡಿ ತಗ್ರ ಬಿಟ್ರಲ್ಲ ಯಾಕಯ್ಯ ಯಾಕಯ ನೀನ್ ಕೇಳೋದೆ ಇಲ್ಲ ಇದ್ರಲ್ಲ ಸರಿಗ ಆರ್ಥಿಕ ದಿವಾಳಿಯಾಗಿದೆ ನೇತನ ಕೊಡ್ಲಿಕ್ಕೆ ಸಹ ಸರ್ಕಾರದಲ್ಲಿ ಟೂಟಿಲ್ಲ ಯಾರು ಹೇಳಿದ್ದು ಯಾರದೋ ಸಂಬಳ ನಿಂತು ಹೋಗಿದ್ಯಾ পেনশন ನಿಂತು ಆ ಸೋಶಿಯಲ್ ಸೆಕ್ಯೂರಿಟಿ ಪೆನ್ಷನ್ಗಳು ನಿಂತು ಹೋಗಿದವಾ ಬಿಜೆಪಿ ಅವರ ಕಾಲದಲ್ಲಿ ದುಡ್ಡಿ ಕೂಡ ಕೆಲಸ ಎಲ್ಲಾ ಅಪ್ರೂವಲ್ ಮಾಡ್ಬಿಟ್ಟು ಟೆಂಡರ್ ಕರೆದುಬಿಟ್ಟು ದುಡ್ಡು ಹುಡುದ್ಬಿಟ್ಟು ಒಟ್ಟದ್ರು ಈಗ ಅವರು ನಮಗೆ ಪಾಠಗಳು ಕೂಡ ಬರ್ತಾ ಇದ್ದಾರೆ ಇವತ್ತು ಏನಾದರೂ ಆರ್ಥಿಕವಾಗಿ ಕರ್ನಾಟಕ ರಾಜ್ಯ ದಿವಾಳಿ ಆಗಿದ್ರೆ ಇಟ್ ಇಸ್ ಬಿ ಜೆ ಪಿ ವಿಚ್ ಇಸ್ ರೆಸ್ಪಾನ್ಸಿಬಲ್ ಅಲ್ಲ ನೀಡಿ ತಾವು ಏನಂತಂದ್ರೆ ಒಂದಿಷ್ಟು ಜಗದೀಶ್ ಶೆಟ್ಟರ್ ನಿಮ್ಮೇಲೆ ಆರೋಪ ಮಾಡ್ತಾ ಜಗದೀಶ್ ಶೆಟ್ಟರ್ ಇರುವಾಗ್ಲಿದೆ ಹಾಳಾದ್ದು ಎಲ್ಲ ಬಸವರಾಜ ಬೊಮ್ಮಾಯಿ ಯಡಿಯೂರಪ್ಪ ಜಗದೀಶ್ ಶೆಟ್ಟರ್ ಇರುವಾಗಲೇ ಎಲ್ಲ ಹಾಳಾಗಿರೋದು ಈ ಕರ್ನಾಟಕದಲ್ಲಿ ನಮ್ ಈಗ ನಾವು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ನಲವತ್ತೊಂಬತ್ತು ಕೋಟಿ ರೂಪಾಯಿ ಬಜೆಟ್ ಇಂದಿನ ವರ್ಷ ಎಷ್ಟು ಬಳಸಿದೆ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಜೆಟ್ ಬಳಸಿದ್ದೇವೆ ಅಂದ್ರೆ ಸುಮಾರು ಎಷ್ಟು ಜಾಸ್ತಿ ಆಯ್ತು ಮೂವತ್ತೆಂಟು ಸಾವಿರ ಕೋಟಿ ಜಾಸ್ತಿ ಆಯ್ತು ಆದ್ರೆ ಆರ್ಥಿಕವಾಗಿ ದಿವಾಳಿ ಆಗಬಿಟ್ಟಿದ್ರೆ ಹೆಚ್ಚಾಗಿ ಯಾರು ಸಾಲ ಮಾಡಿ ಮಾಡಿದಿವಿ ಅವ್ರು ನರೇಂದ್ರ ಮೋದಿ ಅವ್ರು ಎಷ್ಟು ಸಾಲ ಮಾಡಿದ್ದಾರೆ ಗೊತ್ತ ನಿನಗೆ ನರೇಂದ್ರ ಮೋದಿ ಅವರು ಬಂದಾಗ ಎಷ್ಟು ಸಾಲ ಇತ್ತು ಅಂತ ದೇಶದ ಮೇಲೆ ಐವತ್ ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ ಹತ್ತು ವರ್ಷದಲ್ಲಿ ಎಷ್ಟಾಯ್ತು ಗೊತ್ತಾ ಇನ್ನೂರು ಲಕ್ಷ ಕೋಟಿ ಸ್ವಾತಂತ್ರ್ಯ ಬಂತವಿಂದ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ ಇವ್ರು ಬಂದ ಮೇಲೆ ಎರಡ್ ಲಕ್ಷ ಕೋಟಿ ನಾಲ್ಕು ಪಟ್ಟು ನಾಲ್ಕು ಪಟ್ಟು ಜಾಸ್ತಿ ಆಯ್ತು ಯಾರು ಅದಕ್ಕೆ ಕಾರಣ ದೇಶದ ಮೇಲೆ ಸಾಲ ಜಾಸ್ತಿ ಆಗ್ಬೇಕಾದ್ರೆ ಯಾರು ಕಾರಣ ನರೇಂದ್ರ ಮೋದಿಜಿ ನೀವು ಅದನ್ನು ಹೇಳೋದೇ ಇಲ್ಲ ನಿಮಗೆ ಗೊತ್ತೂ ಇಲ್ಲ ಪಾಪ ಹೇಳಕ್ಕೂ ಹೋಗಲ್ಲ ಸೋಮಣ್ಣ ಅವರ ಜಗದೀಶ್ ಶೆಟ್ಟರು ಅವ್ರಿಗೆ ಪಾಪ ವಿರೋಧ ಪಕ್ಷದ ನಾಯಕನಾಗೂ ಕೂಡ ಅಸಮರ್ಥರಾಗಿದ್ರು ಮುಖ್ಯಮಂತ್ರಿ ಆಗು ಕೂಡ ಅಸಮರ್ಥರಾಗಿದ್ರು ಇಲ್ಲಿ ನಮ್ಮ ಪಾರ್ಟಿ ಬಂದು ಏನೇನ್ ಹೇಳಿದಾರೆ ಹೇಳ ನಾನೆಲ್ಲ ಬಿಜೆಪಿ ಮೇಲೆ ಹೇಳಲ್ಲ ಅವೆಲ್ಲ ಹೇಳೋದು ಬೇಡ ನಮ್ಮ ಪಾರ್ಟಿ ಬಂದ್ಬಿಟ್ಟಿದ್ರು ಟಿಕೆಟ್ ಕೊಡ್ಲಿಲ್ಲ ಅಂತ ಅಸೆಂಬ್ಲಿನಲ್ಲಿ ನಮ್ಮ ಪಾರ್ಟಿ ಬಂದಿದ್ರು ಇಲ್ಲಿ ಎಂ ಎಲ್ ಸಿ ಮಾಡಿ ಮಜಾ ಮಾಡಿ ಅಲ್ಲಿ ಹೋದ್ರು ಜಾತಿ ಗಣತಿ ನಮ್ಮ ಪಕ್ಷದ ಪ್ರಣಾಳಿಕೆ ನಲ್ಲಿ ಹೇಳಿದ್ದೀವಿ ಜಾತಿ ಗಣತಿ ಆಗ್ಲೇಬೇಕು ಈಗ ಜಾತಿ ಗಣತಿ ಆಗದೆ ಹೋದ್ರೆ ನಿಮ್ಮ ಮನೆ ಕುಟುಂಬ ಇದೆ ಅಂತ ನಿಮ್ಗೆ ನಿಮ್ ಕುಟುಂಬದಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ಏನಾಗಿದೆ ಅಂತ ಗೊತ್ತಾಗಬೇಕು ಬೇಡ ಮೂವತ್ತೊಂದರಲ್ಲಿ ಜಾತಿ ಗಣತಿ ಅಲ್ಲ ಸಾವಿರದ ಹಾ ಸಾವಿರದ ಮೂವತ್ತೊಂದರಲ್ಲಿ ಜಾತಿ ಗಣತಿ ನಿಂತ ಸ್ವಾತಂತ್ರ್ಯ ಬಂದ ಮೇಲೆ ಆಗ್ಲಿಲ್ಲ ನಲ್ಲಿ ಹೈಕೋರ್ಟ್ ನಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ನಿಮ್ಮತ್ರ ಏನಿದೆ ದಾಖಲಾತಿ ಎಂಪೆರಿಕಲ್ ಡಾಟಾ ಇರಲಿಕ್ಕೆ ಏನಿದೆ ಅಂತ ಕೇಳ್ತಾ ಇದ್ರು ಅನೇಕ ಹೈಕೋರ್ಟ್ಗಳಲ್ಲಿ ಅನೇಕ ಸುಪ್ರೀಂ ಕೋರ್ಟ್ಗಳಲ್ಲಿ ಕೇಳ್ತಾ ಇದ್ರು ಮಂಡಲ್ ಕಮಿಷನ್ ವರದಿಯಲ್ಲೂ ಕೇಳ ಅದಕ್ಕೆ ಜಾತಿ ಗಣತಿ ಮಾಡಬೇಕು ಜಾತಿ ಗಣತಿ ಯಾಕೆ ಮಾಡಬೇಕು ಅಂತಂದ್ರೆ ಪ್ರತಿಯೊಬ್ಬರದೂ ಕೂಡ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಯಿತು ಈಗ ನೀನು ಈ ಸ್ವಾತಂತ್ರ್ಯ ಬಂದಾಗ ನಿಮ್ಮ ಮನೆ ಕುಟುಂಬ ಹೆಂಗಿತ್ತು ಈಗ ಹೆಂಗಾಗಿದ್ಯಾ ಮುಂದೇನಾಗ್ತೀಯಾ ಅಂತ ಗೊತ್ತಾಗ್ಬೇಕ ಬೇಡ ಸರಿಯಾಗಿ ಮಾಡಿಲ್ಲ ಅಂತ ಯಾರು ಹೇಳದವರು ಬಿಜೆಪಿಯವರು ಹೇಳ್ತಾರಪ್ಪ ನೋಡ್ರಿ ಫೈವ್ ಪರ್ಸೆಂಟ್ ಆಗಿದೆ ಯಾವಾಗಲೂ ಕೂಡ ಸರ್ವೆ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ ನೈಂಟಿ ಫೈವ್ ಪರ್ಸೆಂಟ್ ಆಗಿದೆ ನೈಂಟಿ ಐಟ್ ಪರ್ಸೆಂಟ್ ರೂರಲ್ ಏರಿಯಾದಲ್ಲಿ ಸಿಕ್ಸ್ ನೈಂಟಿ ಫೋರ್ ಪರ್ಸೆಂಟ್ ಅರ್ಬನ್ ಏರಿಯಾದಲ್ಲಿ ಯಾಕಂತಂದ್ರೆ ಈಗ ಅಪಾರ್ಟ್ಮೆಂಟ್ ಗಳು ಇರ್ತವೆ ಯಾವ್ದೋ ರಾಜ್ಯದವರು ಇರ್ತಾರೆ ಅವ್ರು ಯಾಕೆ ಹೇಳ್ತಾರೆ ಅವ್ರು ಸಿಗೋದು ಇಲ್ಲ ಸಿ ಚಿರಾ ಒಂದು ಲಕ್ಷದ ಅರವತ್ತಾರು ಅರವತ್ತು ಸಾವಿರ ಜನ ಈ ಇದರಲ್ಲಿ ಸರ್ವೇನಲ್ಲಿ ಇನ್ವಾಲ್ವ್ ಆಗಿದೆ ಒಂದು ಲಕ್ಷದ ಮೂವತ್ಮೂರು ಸಾವಿರ ಜನ ಟೀಚರ್ ಗಳಾಗಿದ್ರು ಯಾವ ಜಾತಿ ಟೀಚರ್ಗಳು ಇರೋದು ಟೀಚರ್ಗಳಲ್ಲಿ ಜಾಸ್ತಿ ಆದವರು ಯಾರಪ್ಪ ಇರೋದು ಹೆಚ್ಚಾಗಿರೋದು ಯಾರೀ ಜನರಲ್ ಕ್ಯಾಟಗರಿ ಅವರು ಅಲ್ವಾ ಮತ್ತೆ ಹೆಂಗೆ ಸರ್ವೆ ಆಗಿಲ್ಲ ಅಂತ ಹೇಳ್ತೀರಿ ಸರ್ವೆ ಆಗಿಲ್ಲ ಸರಿಯಾಗಿ ಆಗಿಲ್ಲ ವೈಜ್ಞಾನಿಕವಾಗಿ ಆಗಿಲ್ಲ ಹೆಂಗಪ್ಪ ವೈಜ್ಞಾನಿಕ ಅಂದ್ರೆ ಏನು ಯಾಕಂದ್ರೆ ವೈಜ್ಞಾನಿಕ ಅಂದ್ರೆ ನಾನು ಹಿಂದುಳಿದ ಜಾತಿಯಿಂದ ಬಂದವನು ಸರ್ವೆ ಅಂದ್ರೆ ಏನು ಅಂತ ಈಗ ಜನ ಎರಡ್ ಸಾವಿರದ ಹನ್ನೊಂದರಲ್ಲಿ ಲಾಸ್ಟ್ ಸರ್ವೆ ಆಗಿತ್ತು ಅದು ಜಾತಿ ಗಣತಿ ಅಲ್ಲ ಅದು ಗಣತಿ ಸರ್ವೆ ಆಗಿತ್ತು ಜನಗಣತಿ ಆಗಿತ್ತು ಅಲ್ವಾ ಅದು ನೂರಕ್ಕೆ ನೂರ ಆಗ್ಬಿಟ್ಟಿದ್ಯಾ

ಗಾಳಿಗೆ ತೂರಿ ಅವರು ಬೆಳಗಾವಿಯಲ್ಲಿ ಭವನ ಕಟ್ಟೋದು ಇಲ್ಲಿ ಜನರಿಗೆ ವಿಮಾನ ನಾವು ಈಗ ಡೆಲ್ಲಿನಲ್ಲಿ ಹೋಗಿ ಒಂದು ಹೊಸ ಬಿಲ್ಡಿಂಗ್ ಉದ್ಘಾಟನೆ ಮಾಡೋದು ಮಾಡುದು ಆಸ್ತಿ ಸಂಪಾದನೆ ಮಾಡಲಿಕ್ಕೆ ತಿರ್ಗಾಡ್ಲಿಕ್ಕೆ ನಮ್ಮ ಒಕ್ಕೂಟದ ವ್ಯವಸ್ಥೆಯಲ್ಲಿ ಅವಕಾಶಗಳಿದ್ದಾವೆ ಸಂವಿಧಾನದಲ್ಲಿ ಅವಕಾಶ ಹಾಗಂತೇಳಿ ಹಾಗಂತೇಳಿ ನಮ್ಮ ಆಕ್ರಮ ನಮ್ಮ ಜಾಗನ ಆಕ್ರಮಿಸ್ಕೊಳ್ಳಕ್ಕೆ ಬರಲ್ಲ ನೋಡಪ್ಪ ಕೇಳಿ ನಾವು ಮರಾಠಿಗರನ್ನ ಕರ್ನಾಟಕದಲ್ಲಿ ಇದೆಯಲ್ಲ ಬೆಳಗಾವಿ ಇದೆಯಲ್ಲ ಬೆಳಗಾವಿನ ಯಾವ ಕಾರಣಕ್ಕೂ ಬಿಟ್ಕೊಡಲ್ಲ ಸರಿಯಾಗಿ ಸರಿಯಾ ಒಳ ಮೀಸಲಾತಿ ವಿಚಾರವಾಗಿ ಆರೋಪ ಮಾಡ್ತಾ ಇದಾರೆ ನಮ್ಮ ಪಕ್ಷದವರೇನ ಆರೋಪಿ ರಕ್ತ ಬರೋದು ಬಾಕಿ ಉಳಿದಿದೆ ಒಳ ಮೀಸಲಾತಿ ವಿಚಾರವಾಗಿ ನೋಡಪ್ಪ ಆಂಜನೇಯ ಎಲ್ರೂ ಒಪ್ಕೊಂಡಿದ್ದಾರೆ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಆಗಿದೆ ಒಳ ಮೀಟ್ ಮಾಡಬೇಕು ಅಂತ ಹೇಳಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಗ ರಚನೆ ಮಾಡಿರೋದು ಅವರು ವರದಿ ಎರಡು ತಿಂಗಳಲ್ಲಿ ವರದಿ ಕೊಡಬೇಕು ಅಂತ ಹೇಳಿದ್ರು ಎರಡು ತಿಂಗಳಲ್ಲಿ ವರದಿ ಕೊಟ್ಟ ಮೇಲೆ ಎಂಪರಿಕಲ್ ಡಾಟಾ ಸಿಕ್ಕಿದ ಮೇಲೆ ಬಿಕಾಸ್ ಏನಾಗಿದೆ ನೋಡಿ ನಿಮ್ಗೆ ನಿಮ್ಗೆಲ್ಲ ಗೊತ್ತಾಗ ಗೊತ್ತಿರೋದಿಲ್ಲ ನಿಮಗೆ ಅದೇ ಬಂದಿರೋದು ನಮ್ಗೆ ತಾಪತ್ರೆಯ ಬಿಜೆಪಿಯವ್ರು ಹೇಳದ್ನೆ ವೇದವಾಕ್ಯ ಅಂತ ಹುಡುಕಿದ್ವಿ ಈಗ ನೋಡಿ ತಿಳ್ಕೋಬೇಕು ಕರ್ನಾಟಕದಲ್ಲಿ ಆದಿ ದ್ರಾವಿಡ ಅಂತ ಇದ್ದಾರೆ ಆದಿ ಕರ್ನಾಟಕ ಅಂತ ಇದ್ದಾರೆ ಆದಿ ಆಂಧ್ರ ಅಂತ ಇದ್ದಾರೆ ದಲಿತರು ಇದಾರೆ ಎಸ್ಸಿ ಜನಾಂಗ ನೂರ ಎರಡು ನೂರ ಎರಡು ಜಾತಿಗಳು ಬರೀ ಲೆಫ್ಟು ರೈಟು ಓವಿ ಲಮಾಣಿ ಅಷ್ಟೇ ಎಲ್ಲ ಇರೋದು ದೇರ್ ಆರ್ ಅಂಡರ್ ಟೂ ಕಾಸ್ಟ್ಸ್ ಇನ್ ಎಸ್ಸಿ ಎಸ್ ಟಿಸ್ ಎಸ್ಸೀಸ್ ಸಾರಿ ನಲ್ಲಿ ಅಂಡ್ರ್ ಟು ಕ್ಯಾಶ್ ಇದೂ ಒಳ ಮೀಸಲಾತಿ ಯಾಕೆ ಆಗಲ್ಲ ಅಂತಂದ್ರೆ ಲೆಫ್ಟ್ನವರು ಆದಿ ದ್ರಾವಿಡ ಅಂತ ಹೇಳ್ಕೊಳ್ತಾರೆ ಕೆಲವು ಕಡೆ ರೈಟ್ನವರು ಆದಿ ದ್ರಾವಿಡ ಅಂತ ಹೇಳ್ಕೊಳ್ತಾರೆ ಆದಿ ಕರ್ನಾಟಕ ಅಂತ ಇವರು ಹೇಳ್ಕೊಳ್ತಾರೆ ಅವರು ಹೇಳ್ಕೊಳ್ತಾರೆ ಅದಕ್ಕೆ ಸರ್ವೆ ಮಾಡಿಸಿ ಯಾರು ಲೆಫ್ಟ್ ಸೇರಿದವರು ಯಾರು ರೈಟ್ ಸೇರಿದವರು ಯಾರು ಅಂತ ಲೆಕ್ಕ ಬೇಕಲ್ವಾ ಆ ಲೆಕ್ಕ ಮಾಡಕ್ಕಾಗತ್ತಾ ಕೆನೆಪದರು ಏನೋ ಮಾಡಕ್ ಆಗತ್ತೇನೆ ಗೊತ್ತಿಲ್ಲ ಸುಮ್ನೆ ಹೇಳ್ತಾ ಇದ್ದಾರೆ ನೀವು